ಸಲ್ಲಿಸುತ್ತಾ, ಇವತ್ತಿನ ದಿನ ಇದು ನಮ್ಮ ದುರ್ದೈವ, ದೌರ್ಭಾಗ್ಯ. ನಮ್ಮ ನಮ್ಮ ಮೇಲೆ ನಮಗೆ ದೌರ್ಜನ್ಯ ನಡೀತಿರೋದಕ್ಕೆ ಇವತ್ತಿನ ದಿನ ನಾವು ಹೋರಾಟ ಮಾಡುವಂತ ಒಂದು ದೌರ್ಭಾಗ್ಯ ನಮಗೆ ಇದೆ. ಓಂ ಶಕ್ತಿಯ ಇಲ್ಲಿ ಎಲ್ಲ ಎಲ್ಲ ಕುಲಬಾಂಧವರು, ಎಲ್ಲ ಹಿಂದೂ ಕುಲಬಾಂಧವರಿಗೆ ಇವತ್ತಿನ ನಾವು ನಮ್ಮ ನೋವನ್ನ ನಾವು ಹೆಂಗೆ ನಾವು ಹೊರಪಡಿಸ್ಬೇಕು ಅನ್ನೋದೇ ನಮ್ಮ ಇವತ್ತಿನ ದಿನ ಬಹಳ ಒಂದು ಸಂಕಷ್ಟವಾದ ಕೆಲಸ. ಓಂ ಶಕ್ತಿ ಮಾಲೆಧಾರಿಗಳು 4ನೇ ತಾರೀಕು ಏನು VS ಗಾರ್ಡನಿನ ಸಂಜೆ 7 ಗಂಟೆಯ ಸಮಯದಲ್ಲಿ ಒಂದು ಮೆರವಣಿಗೆ ಹೊರಟಿರ್ತಾರೆ. ಆ ಮೆರವಣಿಗೆಯಲ್ಲಿ ಆ ಒಂದು ಮಾತೆಯ ಒಂದು ವಿಗ್ರಹವನ್ನು ಎತ್ಕೊಂಡು ಮೆರವಣಿಗೆ ಹೋಗ್ತಾ ಇರ್ತಾರೆ. ಶಾಂತಿಯುತವಾಗಿ ಅವರು ಇನ್ನೇ ನಾವು ಭಜನೆ ಮಾಡ್ಕೊಂಡು ಮುಂದೆ ಹೋಗ್ತಿರುವಾಗ ಒಬ್ಬ ಹೆಣ್ಮಗಳ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ. ಆ ಕಲ್ಲು ತೂರಾಟ ಮಾಡಿದಾಗ ಇಬ್ಬರು ಮೂರು ಮಹಿಳೆಯರಿಗೆ ಗಾಯ ಆಗತ್ತೆ. ಅದರಲ್ಲಿ ಒಂದು ಹೆಣ್ಮಗಳು, ಅವಳಿಗೆ ತಲೆಗೆ ಪೆಟ್ಟು ಬಿದ್ದು ಅವಳು ಇನ್ನೂ ಆ ಒಂದು ಶಾಕಿಂದ, ಆ ಒಂದು ಇದರಿಂದ ಹೊರ ಬಂದಿಲ್ಲ. ಇದು ನಮ್ಮ ಸಮಾಜದ ಮೇಲೆ, ನಮ್ಮ ಮೇಲೆ ನಡೀತಾ ಇರ್ತಕ್ಕಂಥ ಒಂದು ದೌರ್ಜನ್ಯ ಹಾಗೂ ನಮ್ಮ ಮೇಲೆ ಪ್ರಹಾರ ಆಗ್ತೀವಿ. ಇವತ್ತು ನಮ್ಮಗಳ ಮೇಲೆ ಅನ್ಯ ಕೋಮಿನವರು ನಾವು ಸಹಿಷ್ಣುತರಾಗಿ ನಾವು ನಮ್ಮ ಮನೆಗಳಲ್ಲಿ ನಮಗೆ ಮೊದಲು ಕಲಿಸ್ತಕ್ಕಂಥ ಪಾಠ ಇತ್ತು. ಅಂದ್ರೆ ಆಗಿನ ಕಾಲದಲ್ಲಿ ಅದು ಸರಿ ಇತ್ತು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಹೀಗೆ ಅತಿಥಿ ದೇವೋಭವ. ಈಗ ಈಗಿನ ಮಟ್ಟಕ್ಕೆ ಇನ್ನೊಂದು ಸೇರಿಸ್ಬೇಕು, ರಾಷ್ಟ್ರ ದೇವೋಭವ ಅಂತ. ದೇಶಭಕ್ತಿ ಇಲ್ದಿರೆ ಯಾವ ಧರ್ಮನೂ ಉಳಿಯಲ್ಲ, ಯಾವ ಭಾಷೆನೂ ಉಳಿಯಲ್ಲ, ಯಾವ ಸಂಸ್ಕೃತಿನೂ ಉಳಿಯಲ್ಲ. ಈಗ ಎಲ್ಲ ಪ್ರತಿ ಮನೆಗಳಲ್ಲಿ ದೇಶಭಕ್ತಿಯನ್ನ ನಾವು ಜಾಗೃತರಾಗಿಸ್ಬೇಕು. ಈಗ ಓಂ ಶಕ್ತಿ ಇದೆ, ಬರೀ ನಾವು ದೇವಸ್ಥಾನಕ್ಕೆ ಹೋಗಿ ಬಂದು ಪೂಜೆ ಪುನಸ್ಕಾರ ಮಾಡ್ಕೊಂಡು ಮನೆಯಲ್ಲಿ ಇದ್ರೆ ಈ ತರ ಒಂದು 100 ಸಂಘಟನೆಗಳು, ಈ ತರ 100 ಈ ತರ ಆಗುತ್ತೆ. ಕಲ್ತೂರಾಟ ಆಗ್ಲಿ, ಮತ್ತೊಂದ್ ದಿನ ಇನ್ನೊಂದ್ಸಲ ನೀವು ಮಾಲೆ ಹಾಕೋಬೇಕಾದ್ರೆ ನಿಮ್ಮಲ್ಲಿ ಆಗ್ಲಿ, ಇನ್ನೇನೋ ಮಾಡೋದಾಗ್ಲಿ, ಇದೆಲ್ಲ ಮಾಡ್ತದೆ. ನಾವು ಹೆಣ್ಮಕ್ಳು ಜಗನ್ಮಾತೆ ಆದಿಶಕ್ತಿ ಅಲ್ಲಿ ಮೇಲ್ಮರುವತ್ತೂರಲ್ಲಿ ನೆಲೆಸಿರೋದು ಆ ಯಮ್ಮ ಸುಯಂಬುಯಾಗಿ ಉದ್ಭವಿಸಿ ತನ್ನ ಹೆಣ್ಮಕ್ಕಳ ಈಗಿನ ಕಲಿಯುಗದಲ್ಲಿ ಹೆಣ್ಣಿಗೆ ಪ್ರಾಶಸ್ತ್ಯವನ್ನ ಕೊಟ್ಟು ಹೆಣ್ಣು ಮಕ್ಕಳಿಗೆ ಅಲ್ಲಿ ಯಾವ ದೇವಸ್ಥಾನಗಳಲ್ಲೂ ಯಾವ ಕ್ಷೇತ್ರಗಳಲ್ಲೂ ಇಲ್ತಿರ್ತಕ್ಕಂಥ ಸ್ಥಾನ ಮೇಲ್ಮರುವತ್ತೂರಿನಲ್ಲಿ ಕಲ್ಪಿಸಿದ್ದಾಳೆ. ಹೆಣ್ಣು ಮಕ್ಕಳಿಂದ ಪೂಜೆ, ಹೆಣ್ಣು ಮಕ್ಕಳಿಂದ ಮಂತ್ರ ಪಠಣೆ, ಹೆಣ್ಣು ಮಕ್ಕಳ ಯಾಗ ಚಕ್ರಗಳನ್ನು ನಿರ್ಮಿಸೋದು, ಹೆಣ್ಮಕ್ಳೇ 365 ದಿನ ಗರ್ಭಗುಡಿಯ ಪ್ರವೇಶ, ಇದು ನಮ್ಮ ಬಂಗಾರಮ್ಮ ನಮಗೆ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಸೌಭಾಗ್ಯ. ಎಲ್ಲೂ ಇಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ನಮ್ಮಲ್ಲಿ ಪ್ರಾಶಸ್ತ್ಯ ಉಂಟು ಅಂತ ಒಂದು ನಮಗೆ ಹೇಳ್ಕೊಟ್ಟಿರೋದೇನು, ಒಂದೇ ತಾಯಿ ಒಂದೇ ಕುಲ. ನಮ್ಮಲ್ಲಿ ಯಾವುದೇ ಜಾತಿ ಧರ್ಮ ಮತ ಭೇದ ಯಾವುದೂ ಇಲ್ಲ. ಎಲ್ಲರಲ್ಲೂ ನಾವು ಒಗ್ಗಟ್ಟಾಗಿ ಸ್ವೀಕರಿಸ್ತೀವಿ, ಎಲ್ಲರನ್ನೂ ಒಗ್ಗಟ್ಟಾಗಿ ನಾವು ತೆಗೆದುಕೊಂಡು ಹೋಗ್ತೀವಿ. 3 ಕೋಟಿ ದೇವತೆಗಳಿರ್ತಕ್ಕಂಥ ಹಿಂದೂಗಳಿಗೆ ಒಬ್ಬ ಅಲ್ಲ ಒಬ್ಬ ಜೀಸಸ್ಸು ನಮ್ಗೇನ್ ದೊಡ್ಡವನಲ್ಲ. ನಾವು ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತೀವಿ, ಎಲ್ಲರನ್ನೂ ನಾವು ಶಾಂತಿ ಸಹಬಾಳ್ವೆಯನ್ನ, ನಾವು ಸೋದರತೆಯನ್ನ, ಇವನ್ನೆಲ್ಲರನ್ನು ನಾವು ಪಾಲಿಸ್ತೀವಿ. ನಮ್ಮ ಮುಂದಿನ ಇವರು ಹೇಳಿದ್ರು ಸರ್ವ ಜನಾಂಗದ ಶಾಂತಿಯ ತೋಟ. ಸರ್ವ ಜನಾಂಗದ ಶಾಂತಿಯ ತೋಟ ಯಾರಿಗೆ? ಬರೀ ಹಿಂದೂಗಳಿಗ? ಬೇರೆಯವ್ರಿಗೂ ಎಲ್ಲರಿಗೂ ಅನ್ವಯಿಸ್ಬೇಕಲ್ವಾ? ಎಲ್ಲರಿಗೂ ಶಾಂತಿ ತೋಟ ಅಂದ್ರೆ ಎಲ್ಲ ನಾವು ಶಾಂತಿ ಮಂತ್ರ ನಮ್ಗೆ ಹೇಳ್ಕೊಡ್ತಾರೆ. ನಮ್ಮಲ್ಲಿ ಆಗ ಇತ್ತು ಶಾಂತಿ ಮಂತ್ರ ಹೇಳ್ಕೊಡೋದು, ಶಾಂತಿ ಶಾಂತಿ, ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಂ. ನಮ್ ಕಾನ್ಸೆಪ್ಟ್ ಬಂದಿದ್ದು ಹೀಗೆ. ಯಾಕಂದ್ರೆ ನಮ್ಮಲ್ಲಿ ಯಾರಿಗೂ ನಮ್ಮ ಧರ್ಮದಲ್ಲಿ ನಮ್ಮ ಆಚಾರ ವಿಚಾರಗಳಲ್ಲಿ ಯಾರಿಗೂ ನಾವು ನೋವು ತರಬೇಕು, ಯಾರಿಗೂ ನಾವು ಯಾರ ಮೇಲೂ ಪ್ರಹಾರ ಮಾಡಬೇಕು, ಯಾರ ಮೇಲೂ ದಾಳಿ ಮಾಡಬೇಕು, ಯಾರನ್ನೂ ಕೊಲ್ಲಬೇಕು ಅನ್ನೋದು ನಮ್ಮಲ್ಲಿ ಎಲ್ಲೂ ಹೇಳ್ಕೊಟ್ಟಿಲ್ಲ. ಆದ್ರೆ ನಮ್ಮ ಮಕ್ಕಳಲ್ಲಿ, ನಮ್ಮ ಮನೆ ಮನೆಗಳಲ್ಲಿ ಇವತ್ತಿನ ದಿನ ಜಾಗೃತರಾಗಬೇಕು. ಹಿಂದೂಗಳಲ್ಲಿ ಸಹಿಷ್ಣುತೆ ಹೋಗಿ ನಮ್ಮಲ್ಲಿ ನಮ್ಮನ್ನ ನಾವು ರಕ್ಷಿಸಿಕೊಳ್ಳುವಂತ ಒಂದು ಮನೋಭಾವ.